ನಮಸ್ಕಾರ, ಎನ್ ಪ್ಲಸ್ ನ್ಯೂಸ್ಗೆ ಸ್ವಾಗತ. ಈರಣ್ಣ ಲಮಾಣಿ ಬಂಜಾರ ಸಮುದಾಯದ ಮುಖಂಡರು, ಜಲ್ಲಿಗೇರಿ ತಾಂಡ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಪರವಾಗಿ ಜಲ್ಲಿಗೇರಿ ತಾಂಡದಲ್ಲಿ ಮತಯಾಚನೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸುತ್ತದೆ. ಅದಕ್ಕಾಗಿ ನಾಳೆಯ ಮತದಾನಕ್ಕಾಗಿ ನಾವು ಕಾತರದಿಂದ ಕಾಯುತ್ತಿದ್ದೇವೆ ಎಂದು ತಿಳಿಸಿದರು. N plus news, Lakshmeshwar.
ಕೆಲಸಗಳನ್ನು ಆಗಿರುತ್ತವೆ. ಹಿಂದೆ ಆಲ್ರೆಡಿ ಅವರ GS Gaddadevaramath ಅವರು MLA ಇದ್ದಾಗ ಅವರ ಅನೇಕ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಬಡವರ ಬಂಧುಗಳಾಗಿ, ಬಡವರ ಸೇವೆಗಾಗಿ, ಬಡವರಿಗೆ ಋಣಮುಕ್ತ ಆಗಕ್ಕೆ ಕಾಂಗ್ರೆಸ್ ಪಕ್ಷ ಉತ್ತಮ. ಈಗ ಆಲ್ರೆಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ರು. 5 ಗ್ಯಾರಂಟಿಗಳನ್ನು ನೀಡಿ ಪ್ರತಿ ತಿಂಗಳ ಮಹಿಳೆಯರಿಗೆ ಒಂದು ಕುಟುಂಬಕ್ಕೆ 2000 ರೂಪಾಯಿ ಮತ್ತು ಶಕ್ತಿ ಯೋಜನೆ ಒಳಗೆ ಬಸ್ ಫ್ರೀ ಮಾಡಿದ್ದಾರೆ, ಯುವ ನಿಧಿ ಮಾಡಿದ್ದಾರೆ ಮತ್ತು ಕರೆಂಟ್ ಬಿಲ್ ಫ್ರೀ ಮಾಡಿದ್ದಾರೆ, ಅಕ್ಕಿ ಫ್ರೀ ಕೊಟ್ಟಿದ್ದಾರೆ. ನುಡಿದಂತೆ ನಡೆದಂಥ ಸರ್ಕಾರ ಏಕೈಕ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾನು ಅನಿಸ್ಕೊಳ್ತೀನಿ. ಇದೇ ರೀತಿ ನಮ್ಮ ಹಾವೇರಿ ಮತ್ತು ಗದಗ ಲೋಕಸಭಾ ಚುನಾವಣೆಯೊಳಗೆ ಕಾಂಗ್ರೆಸ್ ಅಭ್ಯರ್ಥಿಯವರಾದ ಆನಂದ್ ಶ್ರೀ ಗಡ್ಡದೇವರ ಮಠ ಅವರು ಬಹುಮತದಿಂದ ಆಯ್ಕೆ ಆಕಾರ. ಅವರಿಗೆ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ, ಎಲ್ಲರ ಪ್ರಚಂಡ ಬಹುಮತದಿಂದ ಆಗಿ ಪ್ರಚಂಡ ಅಮೂಲ್ಯ ಮತವನ್ನು ನೀಡಿ ನಾವು ಪ್ರಚಂಡ ಬಹುಮತದಿಂದ ಆರಿಸ್ತರ್ತೀವಿ.